ಇರೋದೊಂದು ಜೀವನ, ಇರೋವರೆಗೆ ಜಾಲಿ, ಹೋದ್ಮೇಲೆ ಖಾಲಿ ಖಾಲಿ. ನೀರ್ನಾಯಿ ಓಡು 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 ಓಡು. ಇಲ್ಲ, ಸಣ್ಣ ಸೆಟ್ ಆಯ್ತು, ಮಳೆ ಶುರುವಾಯ್ತು. ಹಿಂದೆ ಎಲ್ಲ ನಾವು ಓದ್ಬೇಕಾದ್ರೆ 8-8 ಕಿಲೋಮೀಟರ್ ನಡ್ಕೊಂಡು ಹೋಗ್ತಿದ್ದೋ. ಅದರಲ್ಲೂ ಗದ್ದೆ ಬದ ದಾಟಿ ಹೋಗ್ಬೇಕಿತ್ತು, ಕಾಲೆಲ್ಲ ಕೊಳ್ತಿರ್ತಿದ್ದು. ಬಟ್ ಆದ್ರೆ ಇವಾಗ ಬರೀ ಒಂದು 2-3 ಹೆಜ್ಜೆ ಇಟ್ರೆ ಸುಸ್ತು. ಹೆಂಗಿದೆ ನಮ್ಮ ಜೀವನ.
Raithaguruji YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಹಾಗೆ ನಮ್ಮ ವಿಡಿಯೋನ
ಸನ್ಸೆಟ್ ಆಗ್ತಾ ಐತೆ, ಹಿಂಗ್ ಬರ್ಬೇಕು ಹಿಂಗೆ ನೋಡಿ ಹೆಂಗ್ ಕಾಣ್ತಿದೆ ಸನ್ಸೆಟ್. ಬನ್ನಿ ಇವಾಗ ಸನ್ಸೆಟ್ ಆಗೋವರೆಗೂ ನಾವು ಇದೇ ಜಾಗದಲ್ಲಿ ಕುಳಿತು ಜಾಗನ ಎಂಜಾಯ್ ಮಾಡೋಣ. ಸನ್ಸೆಟ್ ಆಯ್ತಾಯ್ತಾ? ಹೆಂಗ್ ಕಾಣ್ತಿದೆ ಗುರು. ಬು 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 ಬು. ಇವನು ಯಾರೋ ಅಣ್ಣ ಅಲ್ಲಲ್ಲಲ್ಲಲ್ಲೇ ಅಂದಂಗೆ. ಓಡು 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 ಓಡು. ಹಾಂ, ಸಾಕು ಸಾಕು ಸಾಕು. ಹಾಂ, ಜಬಿ ಕೈ ಹಾಕೋ. ಹಾಕಲ್ವಾ? ಹಾಂ, ಬೇಡ ಬೇಡ. ಅಣ್ಣ ನೀನು ತೆಗಿ, ನೀನು ತೆಗಿತಾರ ಅಷ್ಟೇ. ತಿರುಗು ಸಾಕು. Yes, good. ನನ್ನ ಕಾರ್ಗೆ ಯಾವುದೋ ಒಂದು ಫೋಟೋ ಆಗಲಿ ಅಥವಾ ಇಲ್ಲಿ ಏನೂ ಹಾಕಿರಲಿಲ್ಲ. ಇದನ್ನ ಯಾರೋ ನನಗೆ ತುಂಬ ಬೇಕಾದವರು ಅವರೇ ಸ್ವತಃ ಅಂಟಿಸಿ ನಮ್ಮ ಗಣಪನ ಕೂರ್ಸೋಗಿದ್ದಾರೆ. ಯಾರಿರ್ಬೋದು ಕಮೆಂಟ್ ಮಾಡಿ ನೋಡೋಣ, ಗೆಸ್ ಮಾಡಿ ಕಮೆಂಟ್ ಮಾಡ್ರಪ್ಪ. ಸಣ್ಣ ನೋಡ್ಕೊಂಡು ಏನಾದ್ರು ಒಂದು ಹೇಳ್ತೀನಿ, ಕೇಳ್ತೀರಿ. ಇರೋದೊಂದು ಜೀವನ, ಇದೆಲ್ಲ ಫಸ್ಟೇ ಹೇಳಿದ್ದೀನಿ, ಆದರೆ ಇನ್ನೊಂದು ಡೈಲಾಗ್ ಹೇಳ್ತಿರ್ಬೇಕಲ್ವಾ, ನಾವು ಅಷ್ಟು ಬುದ್ಧಿವಂತರಲ್ಲ ಕಂಡ್ರಪ್ಪ. ಇರೋದೊಂದು ಜೀವನ, ಇರೋವರೆಗೆ ಜಾಲಿ, ಹೋದ್ಮೇಲೆ ಖಾಲಿ ಖಾಲಿ. ಸೂರ್ಯ ಹೆಂಗಿದಾನೆ ಅಂತಂದ್ರೆ, ಏನಾದ್ರೂ ನಮ್ಮ ಭೂಮಿಗೆ ಹತ್ರ ಆದ್ರೆ ಭೂಮಿ ಏನಾಗುತ್ತೆ? ಸುಟ್ಟೋಗುತ್ತೆ ಅಲ್ವಾ? ಅಷ್ಟು ಶಕ್ತಿಶಾಲಿ ಅಂತೆ. ನೋಡಿ, ಸೂರ್ಯನ ಕಿರಣಗಳನ್ನ ಚಂದ್ರ ಹೀರ್ಕೊಂಡು, ಈಗ ಸಣ್ಣ ಸೆಟ್ ಆಗ್ತಿದೆ ಅಲ್ವಾ, ಮುಳುಗಿದ ಮೇಲೆ ಮತ್ತೆ ಯಾರು ಬರ್ತಾನೆ? ಚಂದ್ರ ಬರ್ತಾನೆ. ಆ ಚಂದ್ರ ಈ ಕಿರಣಗಳನ್ನ ಹೀರ್ಕೊಂಡು ಮತ್ತೆ ಏನೋ ನಮಗೆ ಬಿಡ್ತಾನಂತೆ. ಏನ್ ಗುರು ಅದು ನೋಡಿ, ಎಷ್ಟು ಹಂಗೆ ನೋಡ್ತಾ ಇರಿ ಹೆಂಗ್ ಒಳಗಡೆ ಹೋಗ್ತಿದೆ ಗೊತ್ತಾ. ವಿಡಿಯೋದಲ್ಲಿ ಅಷ್ಟು ಚೆನ್ನಾಗಿ ಕಾಣ್ತಿಲ್ಲ, ಯಾಕೆ ನನ್ನ ಮೊಬೈಲ್ ಚೆನ್ನಾಗಿಲ್ಲ. ಬಟ್ ಹೆಂಗ್ ಆಗ್ತಿದೆ ಗೊತ್ತಾ ರಿಯಲ್ ಆಗಿ ಇಲ್ಲಿ ಫೀಲು. ಅಯ್ಯೋ ಭಗವಂತ, ನಾನಾದ್ರೂ ಆ ಸೂರ್ಯ ಆಗಿರ್ಬಾರ್ದಿತ್ತಾ ಅನ್ನಿಸ್ತಾ ಇದೆ. ಬಟ್ ಆಗಕ್ಕಾಗಲ್ಲ, ಆಗಲ್ಲ. ಹೆಂಗಿದೆ ಗುರು ಈ ಫೀಲು ಜಾಗ.
ಮುಳುಗಾಯ್ತು ಸೂರ್ಯ, ಇನ್ನೇನು ಮುಳುಗ್ದ ಮುಳುಗ್ದ ಮುಳುಗ್ದ. ಜಸ್ಟ್ ಇನ್ನೊಂದು 20 ಸೆಕೆಂಡ್. ಹೆಂಗ್ ಹೋಗ್ತಿದೆ ಗೊತ್ತಾ ಒಳಗಡೆ ಸೂರ್ಯ. ಒಬ್ಬ ನಾನು ಎಷ್ಟೋ ಸಲ ಬಂದಿದ್ದೆ, ಬಟ್ ನೋಡಿರ್ಲಿಲ್ಲ. ಇದೇ ಥರ ನಿಂತ್ಕೊಂಡು ವಿಡಿಯೋ ಮಾಡೋಣ ಅಂತ ಹೇಳಿ ಬಂದು ವಿಡಿಯೋ ಮಾಡಿದ್ದೀನಿ. Wow, super. But ಇದು ನನ್ನ ಮೊದಲನೇ ಬ್ಲಾಗು. ಏನು ಹೇಳ್ಬೇಕು, ಹೆಂಗೆ ಹೇಳ್ಬೇಕು, ಏನು ಅನ್ನೋದೇ ಗೊತ್ತಾಗ್ತಿಲ್ಲ. ಬಟ್ ಏನೋ ಒಂದು ಬಂದಿದ್ದನ್ನ ಆಗ್ಲೇ ಹೇಳ್ದಂಗೆ ಬ್ಲಾ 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 ಬಿಡ್ತಾ ಇದ್ದೀನಿ. ನನ್ನ ವಾಯ್ಸ್ ಹೆಂಗಿದೆ, ನಾನು ಮಾಡ್ತಿರೋ ವಿಡಿಯೋಸ್ ಹೆಂಗ್ ಬರ್ತಿದೆ ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ. ಬಟ್ ಸೂರ್ಯ ಮಾತ್ರ ಗೊತ್ತಿಲ್ದಂಗೆ ಹೋದ. ಮಳೆ ಶುರು ಆಗ್ತಿದೆ, ಅನಿತಾ ಇದೆ ನೋಡಿ. ಸೂರ್ಯ ಹೋದ ತಕ್ಷಣನೇ ಮಳೆ ಕಳಿಸ್ತಾ ಇದ್ದಾನೆ. ಯಾರೋ ನೀನು ಸೂರ್ಯ, ನನ್ಗೇನಾದ್ರೂ ನೀನು ಹತ್ರದಲ್ಲಿ ಇರ್ಬೇಕಿತ್ತು. ತುಂಬಾ ಗಾಳಿ, ನಾನು ಹೇಳೋದ್ ಕೇಳ್ತಿದ್ಯೋ ಇಲ್ವೋ ಗೊತ್ತಿಲ್ಲ. ಸಣ್ಣ ಸಟ್ಟಾಯ್ತು, ಮಳೆ ಶುರುವಾಯ್ತು, ನಾವು ಇನ್ನ ಹೊರಡೋಣ. ಮಳೆ ಬರ್ತಿದೆ, ನೋಡೋಣ, ನೆಂದ್ರು ಪರವಾಗಿಲ್ಲ. ಈ ಜಾಗನ ನಿಮಗೆ ತೋರಿಸೇ ತೋರಿಸ್ತೀನಿ. ಬನ್ನಿ ಬನ್ನಿ ಬನ್ನಿ. ಲಾಸ್ಟ್ ಟೈಮು ನಾನು ಈ ಜಾಗಕ್ಕೆ ಬಂದಿದ್ದು, ನನ್ನ ಹತ್ರ ಒಂದು ಓಮಿನಿ ಇತ್ತು, ಬಡವರ ಬಂದು. ಆ ಓಮಿನಿನ ತಗೊಂಡು ಬಂದು ನನ್ನ ಜೊತೆ ನನ್ನ ಫ್ರೆಂಡ್ ಬಂದಿದ್ದ, ಬೆಂಗಳೂರು ಅವನ ಪಾಪ. ಅವನು ಅವನ ಗಾಡಿ ಎತ್ಕೊಂಡು ಬಂದಿದ್ದ, ಬೆಂಗಳೂರಿಂದ ಬಂದಿದ್ದ ನಮ್ಮ ಮನೆಗೆ. ಅವನ ಜೊತೆ ಇದೇ ಜಾಗದಲ್ಲಿ ಕಾರ್ ಹಾಕೊಂಡು ಬೆಳಿಗ್ಗೆ ಒಂದು 11 ಗಂಟೆ ಅನಿಸುತ್ತೆ, 11 ಗಂಟೆಗೆ ಬಂದವರು ಸಂಜೆ 4:30ವರೆಗೂ ಇದೇ ಜಾಗದಲ್ಲಿ ಕೂತ್ಕೊಂಡು ಕುಣಿದು ಕುಪ್ಪಳಿಸಿ ಹೋಗಿದ್ದೆ. ನೋಡಿ ಹೆಂಗಿದೆ ಗೊತ್ತಾ ಈ ಜಾಗ. ಅಪ್ಪ ಸೂಪರ್ ಆಗಿದೆ. ಹೆಂಗಿದೆ ಗುರು ವ್ಯೂಸು ನೋಡಿ. ಇದೇ ಹಾಸನ್ ಹೈವೇ ಇದೆಯಲ್ಲ, ಇಲ್ಲಿ ಕಾಣ್ತಿದೆಯಲ್ಲ, ಹಾಂ ಇದೇ ಅದೇ ಹೈವೇ ಎಂಡ್, ಡೆಡ್ ಎಂಡಲ್ಲಿ ಇದೆಯಲ್ಲ ಅದು ಹೈವೇ. ಇಷ್ಟು ನೀರು ಹೆಂಗೆ ಇಲ್ಲಿಗೆ ತುಂಬ್ತು ಅಂದರೆ ಮಳೆ ಬಂದು ತುಂಬ್ತು. ಹೆಂಗೆ ತುಂಬ್ತು? ಮಳೆ ಬಂದು ತುಂಬ್ತು. ಇವನು ಯಾರು ಗುರು ಚೈಲ್ಡು ಅನ್ಕೋಬೇಡಿ ಕಣ್ರಪ್ಪ, ಏನೋ ಹೇಳ್ತಾ ಇದ್ದೀನಿ, ನಾನು ಹೇಳಬೇಕಲ್ವಾ. ನೋಡಿ ಹಿಂದೆ ಏನೋ ಬೆಂಕಿ ಬಿದ್ದಿರೋಂಗೆ ಕಾಣ್ತಿದೆ. ಒಬ್ಬೊಬ್ಬರೇ ಬರಬಾರ್ದಿಲ್ಲ ಎಲ್ಲ. ನನಗೂ ಸ್ವಲ್ಪ ಭಯ ಶುರು ಆಗ್ತಿದೆ. ಬಟ್ ನಾನೊಬ್ಬ ಗುರೂಜಿ ಅಲ್ವಾ, ನನಗೆ ಸ್ವಲ್ಪ ಧೈರ್ಯ ಜಾಸ್ತಿ. ಈ ದೆವ್ವ ಗಿವ್ವ ಪೀಡೆ ಪಿಚಾಚಿ ತುಂಬ ತುಂಬ ಖುಷಿ ನನಗೆ ಅವ್ರನ್ನ ಮಾತಾಡ್ಸೋದು ಅಂದರೆ. ನೀವು ಮಾತಾಡ್ತಿದ್ದೀರಾ ಅಂತ ಅಂದರೆ ಹೌದು, ನಾನೊಂದು 11 ದಿನದ್ದು ಕಾರ್ಯಕ್ಕೆ ಹೋಗಿದ್ದೆ. ಅದು ಯಾರು ಅಂತಂದರೆ ಒಬ್ಬರು ಲೇಡಿ ತೀರೋಗಿದ್ರು. ಅದು ನಾನು ಪೂಜೆ ಕಲ್ತು ಹೊಸದ್ರಲ್ಲಿ ಮೊದಲನೇ ಪೂಜೆ.
ಹೋದೆ, ಪೂಜೆ ಎಲ್ಲ ರೆಡಿ ಮಾಡ್ಕೊಂಡೆ. ಅವ್ರಿಗೆ ಹೇಳೇ ಇಲ್ಲ ನನಗೆ, ಅಂದರೆ ಅವ್ರೇನೋ ಮೈ ಮೇಲೇನೋ 11 ದಿನಕ್ಕೆ ಬರ್ತಿದಾರಂತೆ. ಬಟ್ ನನಗೆ ನಂಬಬೇಕು ಅಥವಾ ಬಿಡಬೇಕೋ ಗೊತ್ತೇ ಆಗ್ತಿಲ್ಲ. ಬಟ್ ಆದರೂ ನಂಬದೆ. ಅವ್ರು ಹೇಳೇ ಇಲ್ಲ ನನಗೆ ಸ್ಟೋರಿನ, ಹಿಂಗೆ ಹಿಂಗೆ ಅವ್ರ ಮೈ ಮೇಲೆಲ್ಲ ಬರ್ತಿದ್ದಾರೆ ಅಂತ. ಅವ್ರು ಅದಕ್ಕೆ ಮೇಲೆ ಏನೋ 3 ದಿನಕ್ಕೆ ಬಂದಿದ್ದಾರೆ, ಬಂದು ಹೇಳಿದ್ದಾರೆ. ಅವ್ರ ಪಾಪ ಪಾಯ್ಸನ್ ಏನೋ ತೊಗೊಂಡು ತೀರೋಗಿದ್ದು, ಫ್ಯಾಮಿಲಿ ಮ್ಯಾಟ್ರಲ್ಲಿ ಪಾಯ್ಸನ್ ತೊಗೊಂಡು ತೀರೋಗಿದ್ರು ಆ ಲೇಡಿ. ಹೋಗಿದ್ದೆ, ಮೈ ಮೇಲೆ ಬಂದ್ಬಿಟ್ಟು ಹೇಳ್ತಿದ್ದಾರೆ, ನಾನೊಬ್ಬ ಚೇರ್ ಮೇಲೆ ಕೂತಿದ್ದೀನಿ ಗುರು, ಇನ್ನೆಲ್ಲ ಕೆಳಗಡೆ ಕೂತಿದ್ದಾರೆ. ಹೆಂಗಾಗ್ಬೇಡ ಆವಾಗ. ಅವ್ರು ಹೇಳೋದು ಇನ್ನು ಮತ್ತೆ ಬರಲ್ಲ ಅಂತ, ಮುಟ್ಟು ಬುದ್ಧರ ಪಾದನ ಅಂತ. ನಾನು ಹೋಗಿರೋದೇ ಮೊದಲನೇ ಪೂಜೆ, ಬಟ್ ಭಯ ಆಗಿತ್ತು ಅವತ್ತು. ಅಪ್ಪ ಶಿವ. ಇವತ್ತಿನ ಈ ವಿಡಿಯೋ ಹೇಗಿತ್ತು ಅಂತ ನಮಗೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ತಿಳಿಸಿ. ಹಾಗೆ ನಮ್ಮ Raithaguruji ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನಮಗೆ ಪ್ರೋತ್ಸಾಹಿಸಿ. ಇದೇ ನಮ್ಮ ಮೊದಲನೇ ವಿಡಿಯೋ. ಹಾಗೆ ನಾನು ಸಹ ಇನ್ಸ್ಟಾಗ್ರಾಮಲ್ಲೂ ಸಹ ನಿಮಗೆ ಸಿಗ್ತಿರ್ತೀನಿ. ನನ್ನ ಇನ್ಸ್ಟಾಗ್ರಾಮ್ ID ಬಂದು ಶ್ರೀ ನಂದೀಶ್ ಗುರೂಜಿ ಅಫಿಷಿಯಲ್ ಅಂತ ಇದೆ. ಅಲ್ಲೂ ಬಂದು ನನ್ನನ್ನು ಫಾಲೋ ಮಾಡ್ಬೋದು. ಮತ್ತೆ ನಾನಿವತ್ತು ಮುಗಿಸ್ಕೊಂಡು ಹೊರಟೆ. ನೀರು ಖಾಲಿಯಾಗಿದೆ, ಖಾಲಿಯಾಗಿದೆ ವೈಫರ್ಗೆ ಹಾಕೋಕ್ಕೆ. ಎಸ್, ಹೊರಡೋಣ. ಸಮಯ 6:46 ಹಾಗೆ ಹೋಯ್ತು. ನಮ್ಮ ಮನೇಲಿ ಬೇರೆ ಹೇಳಿ ಬಂದಿಲ್ಲ, ಗಾಡಿ ಎತ್ಕೊಂಡು ಸುಮ್ಮನೆ ಬಂದ್ಬಿಟ್ಟಿದ್ದೀನಿ. ಎಲ್ಲಿಗೆ ಹೋದ ಅಂತ ಭಯಪಟ್ಬಿಡ್ತಾರೆ. ಫೋನ್ ಬೇರೆ ಫ್ಲೈಟ್ ಮಾಡಲ್ಲ ಇದೆ, ಫ್ಲೈಟಲ್ಲಿ ಹೋಗೋಕ್ಕಾಗಲ್ಲ ಅಂತ ಹೇಳಿ ಸದ್ಯಕ್ಕೆ ಫ್ಲೈಟ್ ಮುಡಿಗೆ ಹಾಕಿದ್ದೀವಿ. ಹೊರಡೋಣ. ಮಳೆ ಶುರು ಆಗ್ತಿದೆ, ಬಟ್ ಹನಿ ಹನಿ ಅಷ್ಟೇ ಹೋಗುತ್ತೆ. ತುಂಬ ಖುಷಿ ಆಯಿತು ಜರ್ನಿ. ಬಟ್ ಬೇಗ ಬರಬೇಕಿತ್ತು, ಬಟ್ ಬೇಗ ಬರಲಿಕ್ಕಾಗಿಲ್ಲ. ಮುಂದೆ ಒಂದು ದಿನ ಒಂದು ಉತ್ತಮವಾದ ಕ್ಯಾಮ್ರಾ ತಗೊಂಡು ಒಬ್ಬ ಉತ್ತಮವಾದ ಗೆಳೆಯನ ಜೊತೆ ಸಾರಥ್ಯದಲ್ಲಿ ಬರ್ತೀನಿ ಬರ್ತೀನಿ ಬರ್ತೀನಿ. ಪಾಸ್ ಆಗಲಿಕ್ಕೆ. ಓ, ನೀರ್ನಾಯಿಗಳು ಇಲ್ಲೇ ಇದ್ದಾವೆ ಗುರು. ನಾನು ನೋಡಿಲ್ಲ, ಹೆಂಗೆ ನೋಡ್ತಿದ್ದೆ ನೋಡಿ ಅದು. ಅಲ್ಲಲ್ಲಲ್ಲಲ್ಲೇ. ಏಯ್ ಶಿಷ್ಯ, ಹಾಂ ಹಾಂ, ಅಲ್ಲಿದ್ದ ಮತ್ತೆ ಮುಳುಗ್ದ. ಇನ್ನೆಲ್ಲ ಹೇಳ್ತಾನೆ, ಅಯ್ಯೋ ಅಯ್ಯೋ ಅಲ್ಲಲ್ಲಲ್ಲಲ್ಲಲ್ಲೇ ನೀರ್ನಾಯಿ ಚೂಮಂತ್ರಗಾಳಿ. ಅವಕ್ಕೇನೋ ನನಗೆ ಭಯ, ಅವು ನನಗೇನೋ ಅವು ಭಯ. ಅವು ಕಚ್ಚುತ್ತವೇನೋ ಗೊತ್ತಿಲ್ಲ. ನಾವು ಏನು ಮಾಡಲ್ಲ, ಅವು ಏನು ಮಾಡಲ್ಲ. ನಾವು ಹೊರಡೋಣ. ಈ ರೋಡಲ್ಲಿ ಒಂಥರ ಗಾಡೀಲಿ ಬರೋಕ್ಕೆ ಚಂದ. ಏನಕ್ಕೆ ಅಂತಂದ್ರೆ ಕುಲ್ಕದಾಗ್ಲಿ, ಮಣ್ಣಿನ ರೋಡು, ಆ ಕಡೆ ಈ ಕಡೆ ಪ್ರಕೃತಿ ತುಂಬ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಈ ಥರ ಓಡಾಡಿ ನೋಡಿ ನವಿಲು, ಇಲ್ಲಿ ತುಂಬ ನವಿಲುಗಳು ಓಡಾಡ್ತವೆ, ತುಂಬ ಅಂದರೆ ತುಂಬ ನವಿಲುಗಳು ಓಡಾಡ್ತವೆ. ಈ ಥರ ಖುಷಿಯಾಗುತ್ತೆ, ಬನ್ನಿ ಓಡಾಡಿ, ಪ್ರಾಣಿ ಪಕ್ಷಿ ಗಿಡ ಮರ ಬಳ್ಳಿಗಳ ಜೊತೆ ಕಾಲ ಕಳೀರಿ. ವಾರದಲ್ಲಿ ಒಂದು ದಿನ ಯಾವತ್ತು ರಜಾ ಇರುತ್ತೆ, ಸುತ್ತಮುತ್ತ ಇರೋರು ಬನ್ನಿ, ನಮ್ಮ ಕರ್ನಾಟಕದವ್ರು ಎಲ್ಲರೂ ಬನ್ನಿ. ಯಾವತ್ತು ರಜಾ ಇರುತ್ತೆ ಅವತ್ತು ಬಂದು ನಿಮ್ಮ ಫ್ಯಾಮಿಲಿ ಜೊತೆ ಬರ್ಬೇಕು. ಈ ಜಾಗಕ್ಕೆ ಫ್ರೆಂಡ್ಸ್ ಜೊತೆ ಬರ್ಬೋದು, ಮೊದಲನೇ ಒಂದು ಆದ್ಯತೆ. ಎರಡನೇ ಆದ್ಯತೆ ಬಂದು ಫ್ಯಾಮಿಲಿ ಜೊತೆ ಮನೇಲಿ ಏನಾದರೂ ಅಡುಗೆ ಮಾಡಿಕೊಂಡು ಈ ಪಲಾವು, ಮೊಸರನ್ನ ಅಥವಾ ರೊಟ್ಟಿ ಈ ಥರ ಮಾಡ್ಕೊಂಡು ಬರ್ತಾರೆ. ಫ್ರೆಂಡ್ಸ್ ಜೊತೆ ಬರೋರು ಬೇರೆ ಏನೇನೋ ತಗೊಬರ್ತಾರೆ, ಬಟ್ ಅದನ್ನ ಹೇಳಕ್ ಸಾಧ್ಯವಿಲ್ಲ. ಬನ್ನಿ ಈ ಥರ ಎಂಜಾಯ್ ಮಾಡ್ಕೊಂಡು ಹೋಗಿ. ವೀಕೆಂಡ್ ಸೂಪರ್ ಆಗಿರುತ್ತೆ ಇಲ್ಲೆಲ್ಲ. ನೋಡಿ, ನೀರು ತುಂಬಿದಾಗ ಇಲ್ಲಿವರೆಗೂ ಬರುತ್ತೆ, ಇಲ್ಲಿವರೆಗೂ. ಲಾಸ್ಟ್ ಟೈಮ್ ನಾನು ಓಮಿನಿಲ್ ಬಂದಿದ್ದೆ, ಇಲ್ಲಿವರೆಗೂ ನೀರು ತುಂಬಿತ್ತು. ಎಸ್, ಇಲ್ಲೇ ನಾನು ಓಮಿನಿ ನಿಲ್ಲಿಸಿ ಫೋಟೋ ಎಲ್ಲ ತಗೊಂಡು ಹೋಗಿದ್ದೆ. ಫೋಟೋ ಸಿಕ್ಕರೆ ಯೂಟ್ಯೂಬಲ್ಲಿ ಹಾಕ್ತೀನಿ. ಇಲ್ಲಿ ಮಾತ್ರ ಯಾವಾಗಲೂ ನೋಡು ನೀರು ಇದ್ದೇ ಇರುತ್ತೆ, ಆಯ್ತಾ. ಇನ್ನೊಂದು ದ್ವೀಪ ಇದೆ, ನೋಡ್ಬಿಡೋಣ, ಹೆಂಗೂ ಬೆಳಕಿದೆ. ಇದೊಂದು ನೋಡ್ಕೊಂಡು ಮನೆ ಕಡೆ ಹೊರಡೋಣ. ಎಸ್, ಇಲ್ಲೇ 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 ತಿರುಗೋ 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 ತಿರುಗೋ. ಏನು ಗುರು ಇವನು, ಏನು ಇವನು ಎಲ್ಲ ಕಡೆ ಗಾಡಿ ಹೊಡಿತಾನೆ ಅನ್ಬೇಡಿ, ಏಕೆಂದರೆ ನನ್ನ ಜೊತೆಗಾರ ಇವನೇ ಇರೋದ್ರಿಂದ ನಾನು ಎಲ್ಲೆಲ್ಲಿ ಹೋಗ್ಬೇಕು ಅನ್ಸುತ್ತೆ ಅಲ್ಲೆಲ್ಲ ಇವನು ಕರ್ಕೊಂಡು ಹೋಗ್ತಾ ಇರ್ತೀನಿ. ಮಾತ್ರ ನಿಜ ಹೇಳಬೇಕು, ಇದು ನನ್ನ ಗಾಡಿ ಡಸ್ಟರು ಎಂತೆಂಥ ಜಾಗದಲ್ಲಿ ಓಡಾಡಿದೆ, ಯಾವ ಹಳ್ಳ ಕೊಳ್ಳ ದೀಣೇನು ಬಿಟ್ಟಿಲ್ಲ, ಮತ್ತು ಹೂಣಿಲ್ಲ, ಎಲ್ಲೂ ಹೂಣ್ಸಿಲ್ಲ ನಮ್ಮನ್ನು. ಸುಮ್ಮನೆ ಬರ್ತಾ ಇರುತ್ತೆ. ಇಲ್ಲೂ ಬೇಕಾದ್ರೆ ಇಳಿಯುತ್ತೆ, ಬಟ್ ಬೇಡ, ಇಳಿಯಂಗಿಲ್ಲ, ಇಲ್ಲಿಗಲ್ಲ. ನೋಡಿ ಹಿಂಗಿದೆ ಈ ಜಾಗ, ಸೂಪರ್ ಆಗಿದೆ. ನಾನು ಆವಾಗಲೇ ಆ ಸೈಡಲ್ಲಿ ಕಾಣ್ತಿದೆಯಲ್ಲ, ಆ ಸೈಡಲ್ಲಿ ನಿಂತು ತೋರಿಸುತ್ತೆ, ಬಟ್ ಈ ಕಡೆ ಬಂದಿರಲಿಲ್ಲ. ಬಟ್ ಇವಾಗ ಇದನ್ನು ತೋರಿಸ್ತೀನಿ ನೋಡಿ, ಈ ಥರ ಇದೆ ವ್ಯೂ, ತುಂಬ ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ. ಗಾಡಿಯಿಂದ ಇಳಿದು ನೋಡ್ಬಿಡೋಣ ಹೆಂಗಿದೆ ನಮ್ಮ ಪ್ರಕೃತಿ, ಸೂಪರ್ ಆಗಿದೆ. ಹಿಂಗಿದೆ. ನೀರು ತುಂಬಿದ್ರೆ ಇಲ್ಲೆಲ್ಲ ಈ ಯಾವುದೇ ಗುಂಡಿ ಪಂಡಿ ಯಾವುದು ಖಾಲಿ ಇರ್ಲಿಕ್ಕಿಲ್ಲ, ಎಲ್ಲ ತುಂಬಿರುತ್ತೆ. ಇಲ್ಲೆಲ್ಲ ನೀರು ತುಂಬಿ ನೋಡಿ, ಅಲ್ಲಿವರೆಗೂ ಅಲ್ಲಿ ರೋಡ್ ಇರೋದು ಅಲ್ಲಿವರೆಗೂ ಸಹ ತುಂಬಿರುತ್ತೆ, ಇಲ್ಲಿವರೆಗೂ ಇರುತ್ತೆ. ಇಲ್ಲೆಲ್ಲ ಬರ್ಲಿಕ್ಕಿಲ್ಲ, ಅಲ್ಲಿಗೆ ಎಂಡ್ ಆಗುತ್ತೆ ನೋಡಿ, ಅಲ್ಲಿಗೆ ಇದೇ ಲಾಸ್ಟ್. ಇಲ್ಲಿಗೆ ಆ ರೋಡಲ್ಲಿ ನಿಂತ್ಕೊಂಡು ನೋಡ್ಬೋದು ತುಂಬಿದಾಗ. ಎಸ್, ಹೊರಡೋಣ ಈಗ ಮನೆ ಕಡೆ ಪ್ರಯಾಣ.
ಹೇಗಿತ್ತು, ಹೆಂಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಕ್ಲಾರಿಟಿ ಇಲ್ಲ ಅಂತ ಅನ್ಕೊಳಕ್ಕೆ ಹೋಗಬೇಡಿ, ನಂದು ಯಾವುದೋ ಒಂದು ಹಳೇ ಕ್ಯಾಮ್ರಾದಲ್ಲಿ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಒಂದು ಉತ್ತಮವಾದ ಕ್ಯಾಮ್ರಾದಲ್ಲಿ ರೆಕಾರ್ಡಿಂಗ್ ಮಾಡಿ ತುಂಬ ತುಂಬ ಒಳ್ಳೊಳ್ಳೆ ಪ್ಲೇಸು. ಉದಾಹರಣೆಗೆ ನಾನು ಹಿಂಗೆ ಓಡಾಡಬೇಕಾದ್ರೆ, ಅಂದರೆ ಪೂಜೆ ಪುನಸ್ಕಾರಗಳಿಗೆ ಓಡಾಡಬೇಕಾದ್ರೆ ವಿಡಿಯೋ ಮಾಡಿ ಹಾಕ್ತಿರ್ತೀನಿ. ನಾನು ಇದಕ್ಕೋಸ್ಕರ ಅಂತಲೇ ಬರಲಿಕ್ಕಿಲ್ಲ, ಅದು ಇದಕ್ಕೋಸ್ಕರ ಅಂತಲೂ ಇನ್ನು ಮುಂದೆ ಒಂದೊಂದು ವೀಡಿಯೋಗಳಿಗೆ ಬರ್ತೀನಿ, ಹಾಕಿಸ್ತಾ ಇರ್ತೀನಿ ಒಳ್ಳೆ ಒಳ್ಳೆ ವಿಡಿಯೋನ. ನಾನೇ ಎಡಿಟ್ ಮಾಡಬೇಕು ಗುರು. ನೋಡಿ, ಬೆಳಿಗ್ಗೆ ನಾನು ಎದ್ದು ಕನಿಷ್ಠ ಪಕ್ಷ ಯಾವ್ದಾದ್ರು ಪೂಜೆ ಇದ್ದರೆ ಒಂದು 3 ಗಂಟೆ ಅಥವಾ 4 ಗಂಟೆಗೆ ಎದ್ದು ಹೇಳ್ತೀನಿ. ಮತ್ತು ಪೂಜೆ ಏನಿಲ್ಲ ಅಂದ್ರೂ 10 ಗಂಟೆ ಆಗುತ್ತೆ ಮುಗಿಯೋದು ನಂದು ಏನೇ ಪೂಜೆ ಪುನಸ್ಕಾರಗಳಿದ್ರು. ಮತ್ತೆ 10 ಗಂಟೆ ಮತ್ತೆ ಮನೆಗೆ ಬಂದು ಅದು ಇದು ಅಂತ 11 ಗಂಟೆ ಆಗುತ್ತೆ. ಮತ್ತು ಮನೆಗೆ ಬಂದಮೇಲೆ ಮನಸ್ಸು ತಡೀಲಿಕ್ಕಿಲ್ಲ, ಹೊಲ ಗದ್ದೆ ಅಂತ ಹೇಳಿ ನನಗೊಂದು ಆಸೆ, ತೋಟದ ಹತ್ರ ಹೋಗ್ತೀನಿ, ಅಲ್ಲೆಲ್ಲ ಕಾಲ ಕಳೀತೀನಿ, ಮತ್ತೆ ಬರ್ತೀನಿ. ಏನಾದರೂ ಓದೋದೋ ಮಾಡೋದೋ ಇದ್ದರೆ ಏನು ಮಾಡ್ತೀನಿ, ಅದನ್ನು ಮಾಡ್ತಾ ಇರ್ತೀನಿ. ಮತ್ತು ಅದ್ರ ಜೊತೆಗೆ ಬಂದು ಏನಾದ್ರು ಕೆಲಸ ಇರ್ತಾವಲ್ವ, ಶಾಸ್ತ್ರದವರು ಅವರು ಇವರು ಇರ್ತಾರೆ, ಟೈಮ್ ಕೊಟ್ಟಿರ್ತೀನಿ. ಅವರು ಬಂದಾಗ ಅವ್ರುಗಳ್ನು ಮಾತಾಡಿಸ್ಕೊಂಡು ಅವ್ರೇನು ಇದೆ ಅದನ್ನು ಮುಗಿಸ್ಕೊಡ್ತೀನಿ. ಮತ್ತು ಸಾಳವಳಿ ಅಥವಾ ಮನೆಗೆ ಪ್ಲ್ಯಾನಿಂಗ್ಗಳಿರ್ತವೆ, ಅದನ್ನು ಹಾಕ್ತಾ ಕೂತ್ಕೊಳ್ತೀನಿ. ಮತ್ತು ನಾನೇ ಒಂದು ಮನೆಗೆ ಸ್ಕೆಚ್ ಡ್ರಾಯಿಂಗ್ ಸಹ ಮಾಡೋದು ಕಲ್ತಿರೋದ್ರಿಂದ ನಾನು ಅದನ್ನು ಸಹ ಫ್ರೀ ಆದಾಗ ಮಾಡಿಕೊಡ್ತೀನಿ. ಅದ್ರ ಜೊತೆಗೆ ಅದು ಇದು ಇನ್ನು ಸಣ್ಣ ಪುಟ್ಟವು ವೀಡಿಯೋಗಳು ಅಲ್ಲಿ ಇಲ್ಲಿ ಹಾಳು ಮೂಳು ಇರ್ತಾವಲ್ವ, ಇವುಗಳ ಕೆಲಸನೂ ಮಾಡ್ತಿರ್ತೀನಿ. ಅದ್ರ ಜೊತೆಗೆ ತುಂಬ ಕೆಲಸ ಮಾಡ್ತಿರ್ತೀನಿ. ಬಟ್ ಏನು ವಿಡಿಯೋಗೋಸ್ಕರ ಹೇಳ್ತಿದ್ದಾನೆ ಅಂತ ಅಲ್ಲ, ನಾನೊಬ್ಬ ಬೀಯಿಂಗ್ ಎಜುಕೇಟೆಡ್ ಆಗಿ ನೋಡಿ, ನಾನೊಬ್ಬ ಪೌರೋಹಿತ್ಯ ಮಾಡ್ತಿದ್ದೀನಿ ಅಂತಂದರೆ ನಾನು ಬಂದು MBA ಮಾಡಿರೋದು. MBA ಎಲ್ಲಿ ಮಾಡಿದ್ದು ಅಂದರೆ ಮೈಸೂರಿನ ವಿದ್ಯಾ ವಿಕಾಸ್ ಕಾಲೇಜಲ್ಲಿ 2 ವರ್ಷ VTU university marketing ಮತ್ತು ಫಿನಾನ್ಸಲ್ಲಿ ನಾನು ಮಾಡಿದ್ದು. ಅದಾದಮೇಲೆ ಪುರೋಹಿತ್ಯನ ಅಲ್ಲೇ ಮೈಸೂರಲ್ಲೇ ಕಲಿತೆ. ಮತ್ತೆ ಬಂದು ಊರಲ್ಲಿ ಸ್ವಲ್ಪ ದಿನ ಇದ್ದೆ. ಮತ್ತೆ ಒಂದು ವರ್ಷ ಒಂದು ಡಿಪ್ಲೊಮಾ ಕೋರ್ಸ್ ಮಾಡಬೇಕು ಅನ್ನಿಸ್ತು. PGD HRM ಮಾಡೋಣ ಅಂತೇಳಿ ಮೈಸೂರು ಓಪನ್ ಯೂನಿವರ್ಸಿಟಿನಲ್ಲಿ PGD HRM ಸಹ ನಾನು ಮುಗಿಸ್ಕೊಂಡು ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಇದ್ದೀನಿ. ತುಂಬ ಚೆನ್ನಾಗಿ ಖುಷಿ ಖುಷಿಯಾಗಿದ್ದೀನಿ. ಕೆಲವೊಬ್ರು ಹೇಳ್ತಾರೆ, ಕೆಲವೊಬ್ರು ಹೇಳಲ್ಲ, ಬಟ್ ನಾನಂತೂ ಹೇಳ್ತೀನಿ, ಪೌರೋಹಿತ್ಯ ಜೀವನನ ತುಂಬ ತುಂಬ ಚೆನ್ನಾಗಿ ನಿಭಾಯಿಸ್ಕೊಂಡು ಖುಷಿಯಿಂದ ಸಮಾಜದ ಜೊತೆ ಇದ್ದೀನಿ. ಮೊದಲನೇದಾಗಿ ಸೋಷಿಯಲ್ ಮೀಡಿಯಾಕ್ಕೆ ಬರಬೇಕಾದ್ರೆ ನನಗೆ ಹೇಳಿದ್ದು, ಅಲ್ಲಿ ಬ್ಯಾಡ್ ಕಮೆಂಟ್ಸ್ ಬರ್ತಾರೆ, ಕಾಲು ಎಳೆಯೋರು ಇರ್ತಾರೆ, ಜೋಪಾನ ಗುರುಗಳೇ ಅಂತಿದ್ರು. ಬಟ್ ಅದಕ್ಕೆ ಸಿದ್ಧವಾಗೆ ನಾನು ನಿಂತಿದ್ದೀನಿ. ಯಾರು ಏನೇ ಬ್ಯಾಡ್ ಕಮೆಂಟ್ ಹೊಡೆದ್ರು I don't care, ಆಯಿತಾ? ಹೊಡಿಲೇಬೇಕು ಅಂತ ಅನಿಸಿದರೆ ಹೊಡೀರಿ, ನೋಡಲೇಬೇಕು ಅಂತ ಅನಿಸಿದರೆ ನೋಡ್ತೀನಿ, ಇಲ್ಲ ಅಂದರೆ ನಂದೇ ಆದ 100 ಕೆಲಸ ಇರುತ್ತೆ. ಅವನು ಯಾವನೋ ಹಾಕಿದ ಬ್ಯಾಡ್ ಕಮೆಂಟ್ಸ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಒಳ್ಳೆ ಕಮೆಂಟ್ಸ್ ಬಂದರೆ ಬಿಡಲ್ಲ, ಅವ್ರಿಗೆ ನಾನು ರಿಪ್ಲೈ ಮಾಡ್ತೀನಿ.
ಖುಷಿ ಆಯಿತು ಇವತ್ತು ದಿನ. ನೋಡೋಣ, ಮತ್ತೆ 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 ಹೇಳ್ತಾ ಇದ್ದೀನಿ, ನಾನು ಇವಾಗ ಮನೆ ಕಡೆ ಹೊರಡ್ತಾ ಇದ್ದೀನಿ. ಹೇಗನ್ನಿಸ್ತು ವಿಡಿಯೋ, ಎಲ್ಲೆಲ್ಲಿ ಎಲ್ಲೆಲ್ಲಿ ಎಡಿಟ್ ಮಾಡಬೇಕಿತ್ತು ಅದನ್ನೆಲ್ಲ ನನಗೆ ತಿಳಿಸ್ಕೊಡಿ. ಏನೇ ಇದ್ರೂ ಹೇಳಿ, ಮಾತಾಡೋಣ. ಮತ್ತೆ ಒಂದು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋನ ಪೋಸ್ಟ್ ಮಾಡ್ತೀನಿ, ನೋಡೋಣ ಎಷ್ಟು ಮಟ್ಟಿಗೆ ರೆಸ್ಪಾನ್ಸ್ ಬರುತ್ತೆ. ಒಂದು 100, 200, 300 ಜನ ನೋಡ್ತಾರ, ನೋಡೋಣ. ಆ 300 ಜನದಲ್ಲೇ ನನಗೆ ಒಂದು 10 ಕಮೆಂಟ್ ಹಾಕೊಡಿ, ಹೇಗನ್ನಿಸ್ತು ಅಂತ ಹಾಕೊಡಿ. ತಿಳ್ಕೊತೀನಿ, ಕಲ್ತ್ಕೋತೀನಿ, ಮಾಡ್ತೀನಿ. Bye bye, see you, tata.